ಅಂದ್ರೆ ಬೇರೆ ಬೇರೆ ಏರಿಯಾದಲ್ಲಿ, ಭದ್ರಾವತಿಯಲ್ಲಿ ಈಗಾಗಲೇ ಶಿಬಿರಗಳನ್ನು ನಾವು ವೇದ ಶಿಬಿರವನ್ನು ಮತ್ತು ಅಗ್ನಿಹೋತ್ರ ಕಾರ್ಯಾಗಾರವನ್ನು ಮಾಡಿದ್ದೀವಿ. ಮುಂದೆ ತಿಪಟೂರಿನಲ್ಲಿ, ಮೈಸೂರಿನಲ್ಲಿ ಮತ್ತೆ ಬೆಂಗಳೂರಿನಲ್ಲಿ ಆಗೋದಿದೆ. ಜೊತೆಗೆ ಈ ವರ್ಷವೆಲ್ಲ ಸಾಧ್ಯವಾದಷ್ಟು ನಾವು 100 ಶಿಬಿರಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಎಲ್ಲದಕ್ಕೂ ಕೂಡ ನಮ್ಮ ಜೊತೆಗೆ ಡಾಕ್ಟರ್ ಜಹಗೀರ್ದಾರ್ ಅವರು ನಿಂತಿದ್ದಾರೆ. ಅವರಿವತ್ತು ನಮ್ಮ ಈ ಒಂದು ಯಜ್ಞವನ್ನು ನೋಡೋದಕ್ಕೆ ಜೊತೆಯಲ್ಲಿದ್ದಾರೆ. ಅವರನ್ನ ದಯಮಾಡಿ ಎರಡು ಮಾತನ್ನ ಆಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ತುಂಬಾ ಅದ್ಭುತವಾಗಿ ಯಜ್ಞ ನಡೀತು, ಅಗ್ನಿಹೋತ್ರ ನಡೀತು. ಅದರಲ್ಲಿ ಪಾಲ್ಗೊಂಡ ಸಂತೋಷ ನನಗೂ ಸಿಕ್ಕಿದೆ. ಓಂ ಆನಂದಮಯಿ ಚೈತನ್ಯಮಯಿ ಸತ್ಯಮಯಿ ಪರಮೇ ಓಂ ನಮೋ ಭಗವತೆ ಶ್ರೀ ಅರವಿಂದಾಯ ನಮಃ. ಹರಿ ಓಂ. ಈ ಶ್ರೀಧರ್ ಅವ್ರು ಹೇಳಿದಂಗೆ ಒಂದೆರಡೇ ಮಾತುಗಳನ್ನು ಆಡ್ತೀನಿ. ವೇದಗಳಲ್ಲಿ ಮೂರು ದೇವತೆಗಳು ಬರ್ತಾರೆ. ಒಂದು ಅಗ್ನಿ, ನಿಮ್ಮ ಮುಂದೆ ಈಗ ಪ್ರತ್ಯಕ್ಷ ಆಗಿದ್ದಾನೆ. ಇನ್ನೊಂದು ಇಂದ್ರ, ಮತ್ತೊಂದು ಸೋಮ ಅಂತ. ವೇದಗಳು ಬೇಸಿಕಲಿ ಕ್ರಿಯಾಶೀಲತೆಯನ್ನು ಪ್ರೋತ್ಸಾಹಿಸುತ್ತವೆ, ಸೋಂಬೇರಿತನವನ್ನು ಯಾವತ್ತೂ ಪ್ರೋತ್ಸಾಹಿಸುವುದಿಲ್ಲ. ವೇದಗಳ ಋಷಿಗಳು ಸತತವಾಗಿ ಅನೇಕ ಮಂತ್ರಗಳಲ್ಲಿ ಹೇಳ್ತವೆ, ನೀನು ಕ್ರಿಯಾಶೀಲನಾಗು, ಸೃಷ್ಟಿ ಕಾರ್ಯದಲ್ಲಿ ಸದಾ ನಿರತನಾಗಿರು, ಯಾವ ಕಾಲಕ್ಕೂ ನಿನ್ನ ಜನ್ಮದ ಒಂದು ಕ್ಷಣವನ್ನು ಕೂಡ ಭಗವಂತನನ್ನು ನೆನೆಸದೆ, ಭಗವಂತನ ಕಾರ್ಯದಲ್ಲಿ ತೊಡಗದೆ ವಿನಾಕಾರಣ ಹಾಳು ಮಾಡಬೇಡ ಅಂತ ಅನೇಕ ಮಂತ್ರಗಳಲ್ಲಿ ವೇದಗಳು ಹೇಳ್ತವೆ. ನಾವ್ ಎಷ್ಟು ಎಲ್ಲ ಜೀವನ ಮಾಡೋದು ಯಾಕೆ ಅಂದ್ರೆ ಆನಂದವನ್ನು ಪಡೆಯೋದಕ್ಕೆ. ನಮ್ಮೆಲ್ಲರ ಉದ್ದೇಶ, ನಾವು ಏನೇ ಮಾಡ್ಲಿ, ನಾವು ಒಂದು ಮನೆ ಖರೀದಿಸಲಿ, ಊಟ ಮಾಡ್ಲಿ, ಸ್ನೇಹಿತರ ಜೊತೆಗೆ ಮಾತನಾಡ್ಲಿ, ಪ್ರವಾಸಕ್ಕೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ನಾವ್ ಎದಕ್ ಹೋಗ್ತೀವಿ? ನಮ್ಮ ಆನಂದಕ್ಕೋಸ್ಕರ. ಈ ಆನಂದ ಅನ್ನೋದು ವೇದ ಉಪನಿಷತ್ತುಗಳಲ್ಲಿ ಬಹಳ ವಿಸ್ತಾರವಾಗಿ ಪ್ರಸ್ತಾಪ ಆಗಿದೆ, ಚರ್ಚೆ ಆಗಿದೆ. ಇಡೀ ಸೃಷ್ಟಿಯ ಉದ್ದೇಶವೇ ಆನಂದವನ್ನು ಕಾಣುವಂಥದ್ದು.
ಜಾಗೃತ ಸ್ಥಿತಿಯಲ್ಲಿ ಮತ್ತು ನಮ್ಮ ನಿದ್ರಾ ಸ್ಥಿತಿಯಲ್ಲಿ, ಅಥವಾ ಆಕ್ಟಿವ್ ಮತ್ತು ಇನ್ಆಕ್ಟಿವ್ ಅಂತ ಹೇಳ್ತೀವಿ, ಕ್ರಿಯಾಶೀಲತೆ ಮತ್ತು ಕ್ರಿಯಾಶೀಲತೆ ಅಲ್ಲದ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ನಾವು ಆನಂದವನ್ನು ಪಡಿಬೇಕು ಅಂತ ಹೇಳ್ತಾರೆ. ಈ ಆನಂದದ ಪ್ರಾಸೆಸ್ ಅಥವಾ ಈ ಆನಂದದ ಪ್ರಕ್ರಿಯೆ ವೇದಗಳಲ್ಲಿ ಹೇಗೆ ಉಲ್ಲೇಖ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಅಗ್ನಿ ಇದ್ದಾನೆ ದೇವರು. ಅಗ್ನಿಗೆ ಮತ್ತೊಂದು ಗುಣವಾಚಕ ಏನು ಅಂತ ಹೇಳಿದ್ರೆ ದೂತ ಅಂತ. ದೂತ, ಮೆಸೆಂಜರ್ ಅಂತ ಹೇಳ್ತೀವಿ. ಸೊ ಇವನು ದೂತ ಏನ್ ಮಾಡ್ತಾನೆ? ಇವನು ಯಾರಿಗೆ ದೂತ ಅಂತಂದ್ರೆ ಇವನು ದೇವತೆಗಳಿಗೆ ದೂತ. ಜೊತೆಗೆ ಇವನನ್ನು ದೇವತೆಗಳ ಜಿಹ್ವೆ, ನಾಲಿಗೆ ಅಂತ ಕೂಡ ಹೇಳ್ತಾರೆ. ನಾವು ಈ ಅಗ್ನಿಯಲ್ಲಿ ಏನೇ ಸಮರ್ಪಣೆ ಮಾಡ್ಲಿ, ಆ ಸಮರ್ಪಣೆ ಮಾಡಿದ್ದನ್ನೆಲ್ಲ ಏನ್ ಮಾಡ್ತಾನೆ ಈ ದೂತ, ಅದನ್ನು ಯಾವ ದೇವತೆಗೆ ಉದ್ದೇಶ ಮಾಡಿ. ಈಗ ಉದಾಹರಣೆಗೆ ನೀವು ಕೊನೆಗೆ ಹೇಳಿದ್ರಿ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ಈ ಮಂತ್ರ ಹೇಳ್ಬಿಟ್ಟು ಕೊನೆಗೆ ಏನ್ ಹೇಳಿದ್ರಿ? ಸ್ವಾಹ ಅಂತ ಹೇಳಿದ್ರಿ. ಸ್ವಾಹ ಅಂತ ಹೇಳಿದ್ರೆ ಸ ವ ಹ ಸೇರಿಬಿಟ್ಟು ಸ್ವಾಹ ಆಗಿದೆ. ಸ್ವಾಹ ಅಂತ ಹೇಳಿದರೆ ಪೂರ್ಣ ಮನಸ್ಸಿನಿಂದ ನಾನು ಅರ್ಪಿಸ್ತಾ ಇದ್ದೀನಿ, ಪೂರ್ಣ ಮನಸ್ಸಿನಿಂದ ನಾನು ಕೊಡ್ತಾ ಇದ್ದೀನಿ ಅಂತ ಅರ್ಥ. ಸೊ ಈ ಅಗ್ನಿಗೆ ನಾವು ಯಾವುದನ್ನೆಲ್ಲ ಪೂರ್ಣ ಮನಸ್ಸಿನಿಂದ ಅರ್ಪಿಸ್ತೀವಿ ಅದನ್ನು ಅಗ್ನಿ ತೆಗೆದುಕೊಂಡು ಹೋಗಿ ದೇವತೆಗಳಿಗೆ, ವಿಶೇಷವಾಗಿ ಇಂದ್ರನಿಗೆ ಅದನ್ನು ಸಮರ್ಪಣೆ ಮಾಡ್ತಾನೆ. ಇಂದ್ರ ಏನ್ ಮಾಡ್ತಾನೆ? ಆ ಸಮರ್ಪಣೆಯಲ್ಲಿ ಇದ್ದಿರಬಹುದಾದಂತಹ ಲೋಪದೋಷಗಳನ್ನು, ಕೊರತೆಗಳನ್ನು ಹೊರಕ್ಕೆ ತೆಗೆದು ನಮ್ಮ ಅರ್ಪಣೆಯನ್ನು ಮತ್ತಷ್ಟು ಶುದ್ಧಗೊಳಿಸಿ ವಾಪಸ್ ಅಗ್ನಿಯ ಮೂಲಕ ನಮಗೆ ಕಳಿಸಿಕೊಡ್ತಾನೆ. ಅಗ್ನಿ ತಂದುಬಿಟ್ಟು ಅದನ್ನು, ಆ ಅರ್ಪಣೆಯನ್ನು, ಆ ಕೆಲಸ, ಅರ್ಪಣೆ ಅಂದ್ರೆ ಕೆಲಸ, ಎಲ್ಲಾ ಕೆಲಸವೂ ನಮ್ಮ ದೇವರಿಗೆ ಮಾಡುವಂತಹ ಅರ್ಪಣೆ. ಆ ಶುದ್ಧವಾದಂತಹ ಕೆಲಸ ಅಥವಾ ಅರ್ಪಣೆ ಅಂತಂದು ವಾಪಸ್ ನಮ್ಮಲ್ಲಿ ನೆಲೆಸಿಸಿ ನಮಗೆ ಆನಂದವನ್ನು ಉಂಟು ಮಾಡ್ತಾನೆ. ಸೊ ಈ ಸೃಷ್ಟಿಯ ತಳಹದಿನೇ ಆನಂದ. ಆ ಆನಂದಕ್ಕೆ ಏನ್ ಹೆಸರು ಅಂತ ಹೇಳಿದ್ರೆ ಸೋಮ ಅಂತ. ಈಗ ಸಾಮಾನ್ಯವಾಗಿ ಯಜ್ಞ ಸಂಪ್ರದಾಯದಲ್ಲಿ ಯಜ್ಞ ಎಲ್ಲ ಮಾಡುವವರು ಸೋಮ ರಸ ಹಾಕ್ತಾರೆ ಅಂತ ಹೇಳ್ತಾರೆ, ಅಥವಾ ದೇವತೆಗಳು ಸೋಮ ರಸವನ್ನು ಕುಡಿದು ಮತ್ತಿನಲ್ಲಿ ಕುಣಿದಾಡ್ತಿದ್ರು ಅಂತ ಪುರಾಣಗಳಲ್ಲಿ ಬರುತ್ತೆ. ಆದರೆ ವೇದದ ಎಲ್ಲ ಮಂತ್ರಗಳನ್ನು, ವಿಶೇಷವಾಗಿ ಋಗ್ವೇದ 9ನೇ ಮಂಡಲದಲ್ಲಿ ಇರುವಂತಹ ಎಲ್ಲ ಮಂತ್ರಗಳು ಕೂಡ ಈ ಪವಮಾನ ಸೋಮನಿಗೆ ಅರ್ಪಿಸಿದಂತವುಗಳಾಗಿ. ಹಾಗಾಗಿ ನಾವು ಯಾವಾಗಲೂ ಸತ್ ಕಾರ್ಯಗಳನ್ನು, ಸತ್ ಚಿಂತನೆಗಳನ್ನು ಮಾಡ್ತಾ ಇರಬೇಕು. ಮಾಡಿದ ಎಲ್ಲ ಸತ್ಕಾರ್ಯ ಸತ್ಚಿಂತನೆಗಳಿಗೆ ನಮ್ಮ ಅಹಂಕಾರದ ನಾನು ಮಾಡಿದೆ, ನನ್ನಿಂದ ಆಯ್ತು, ನಾನಿಲ್ದೆ ಇದು ಆಗ್ತಿರ್ಲಿಲ್ಲ ಅನ್ನುವಂತ ಅಹಂಕಾರವನ್ನು ಬಿಟ್ಟು, ಆ ಭಗವಂತ ಇದನ್ನೆಲ್ಲ ನಮ್ಮ ಕಡೆಯಿಂದ ಮಾಡಿಸ್ತಾ ಇದ್ದಾನೆ, ನಾನು ಮಾಡಿದ ಎಲ್ಲವನ್ನೂ ಪುನಃ ಅವನಿಗೆ ಅರ್ಪಣೆ ಮಾಡಿದ್ದೀನಿ, ಅದನ್ನು ಶುದ್ಧಗೊಳಿಸಿ ತಂದು ನನ್ನಲ್ಲಿ ಸ್ಥಾಪಿಸಲಿ, ನನ್ನ ಆನಂದವನ್ನು ವರ್ಧಿಸಲಿ. ಪವಮಾನ ಸೋಮ ನನ್ನಲ್ಲಿ ಎಷ್ಟು ವರ್ಧಿಸ್ತಾನೆ ಅಷ್ಟು ನಮ್ಮಲ್ಲಿ ಆನಂದ ಇರುತ್ತೆ. ಸೋಮನಿಗೆ ಯಾವಾಗಲೂ ಹರಿಯುವವನು ಅಂತ ಹೇಳ್ತಾರೆ. ಸೋಮ ಪವಮಾನ ಅಂತ ಹೇಳಿದ್ರೆ ಹರಿಯುವವನು, the one who streams ಅಂತ ಹೇಳಿದ್ರೆ ಯಾರು ಹರಿತಿರ್ತಾರೆ. ಹರಿಯುವುದು ಅಂದ್ರೇನು? ಮುಂದಕ್ಕೆ ಸಾಗುವುದು ಅಂತ. ನದಿಗಳು ಯಾವ ಕಡೆ ಹರಿತವೆ? ಸಮುದ್ರದ ಕಡೆ ಹರಿತವೆ. ಚಿಕ್ಕದಿದ್ದ ಸ್ವರೂಪ ಆ ಹರಿದು ಸಮುದ್ರವನ್ನು ಸೇರಿದಾಗ ಹೇಗೆ ದೊಡ್ಡ ರೂಪವನ್ನು ಪಡೆದುಕೊಳ್ತದೆ, ಜೊತೆಗೆ ತನ್ನ ಐಡೆಂಟಿಟಿ ಕಳ್ಕೊಳ್ಳುತ್ತೆ. ಯಾವಾಗ ಸಮುದ್ರಕ್ಕೆ ನದಿ ತಲುಪಿತೋ ಆಗ ನದಿಯ ಅಸ್ತಿತ್ವ ಹೋಯ್ತು, ಅದು ಸಮುದ್ರದ ನೀರಾಯ್ತು. ಸಮುದ್ರದ ನೀರಂದ್ರೇನು? ದೊಡ್ಡದು ಅಂತ. ಹಾಗೆ ಮಾನವರಾದಂತಹ ನಮ್ಮೆಲ್ಲರ ಉದ್ದೇಶ ಈ ಭಗವಂತನಿಗೆ ಹೋಗಿ ಸೇರುವಂಥದ್ದು. ಆದ್ರಿಂದ ನಮಗೆ ನಾವು ಅಗ್ನಿಗೆ ಈ ಅಗ್ನಿ ಕಾರ್ಯ ಮಾಡುವಾಗ ಏನೇನೆಲ್ಲ ಅರ್ಪಿಸ್ತೀವೋ ಶುದ್ಧವಾದ ವಸ್ತುವನ್ನು ಪವಿತ್ರವಾದ ಮನಸ್ಸಿನಿಂದ ಅರ್ಪಿಸಿದರೆ ಆ ದೇವರು ಖಂಡಿತವಾಗಿಯೂ ಅದನ್ನು ಸ್ವೀಕರಿಸ್ತಾನೆ ಮತ್ತು ಅದರಲ್ಲಿರುವಂತಹ ಕಲ್ಮಶಗಳನ್ನೆಲ್ಲ ಸ್ವಚ್ಛಗೊಳಿಸಿ ವಾಪಸ್ ತಂದು ನಮ್ಮಲ್ಲಿಯೇ ಪ್ರತಿಷ್ಠಾಪನೆ ಮಾಡ್ತಾನೆ. ಈ ಪ್ರತಿಷ್ಠಾಪನೆ ಮಾಡಿದಂಥದ್ದು ಎಲ್ಲವೂ ಕೂಡ ಹೇಗೆ ಒಂದು ಚಿಕ್ಕ ಬೀಜದಿಂದ ದೊಡ್ಡ ಮರ ಆಗುತ್ತೆ, ಆ ರೀತಿ ನಮ್ಮಲ್ಲಿ ಬೆಳೀತಾ ಹೋಗ್ತದೆ. ನಾವು ಯಾವಾಗಲೂ ಅಗ್ನಿ ಕಾರ್ಯ ಮಾಡುವಾಗ, ಈ ಅಗ್ನಿಹೋತ್ರ ಮಾಡುವಾಗ, ಮಾಡದೇ ಇರುವಾಗ ಎಲ್ಲ ಕಾಲದಲ್ಲಿಯೂ ಕೂಡ ಭಗವಂತನ ಸನ್ನಿಧಿಯಲ್ಲಿದ್ದೀನಿ, ಎಲ್ಲವನ್ನೂ ಭಗವಂತನಿಗೆ ಮಾಡ್ತಿದ್ದೀನಿ ಅನ್ನುವ ಮನಸ್ಸಿನಿಂದ ಮಾಡಿದರೆ ವೇದ ಋಷಿಗಳು ಬಯಸಿದಂತಹ ದಿವ್ಯ ಜೀವನ ನಾವು ಸಾಗಿಸ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಣ. ಇಷ್ಟು ನನ್ನ ಮಾತು ಹೇಳಿ ನಾನು ವಿರಮಿಸ್ತೀನಿ. ನೀವೆಲ್ಲ ಶಾಂತವಾಗಿ ಕೇಳಿದ್ದೀರಿ. ನಿಮಗೆ ವಿಶೇಷವಾದಂತಹ ನನ್ನ